ಏ ಸಾಬು ನೋಡಿ, ಲಿಂಕ್ ಕಳ್ಸಿ ನೋಡಿ, ಗ್ರೂಪ್ ಅಲ್ಲಿ ಪೋಸ್ಟ್ ಅಲ್ಲೂ ಹಾಕಿದೀನಿ. ಎಸ್ ಟುಗೆದರ್. ಅಯ್ಯೋ BPR. ಬರೋದಾರೆ ನೋಡಿ, ಲಿಂಕ್ ಓದ್ಕೊಂಡು ಬನ್ನಿ. Vimi, are you come my live? Yes together. ಓ తెలియదు మీకు. ನೋಡ್ತೀನಿ, ಮುಗೀತು. ಮನೆಗೆ ಬರ್ತಾ ಇದೀನಿ ಚೈತ್ರ ಸೀಸ್. ಮನೆಗೆ ಬರ್ತಾ ಇದಾರಂತೆ ಚೈತ್ರ ಅವರೇ ನೋಡಿ. ಹಾ, తెలియದ మీకు ಕನ್ನಡ? నాకు ತಮಿಳು తెలియదు. ಹಾಯ್ ನೈನಾ ಅವರೇ, hi. Thank you, thank you Chaitra sis, thank you. ಬರ್ಬೇಕು ಬರ್ಬೇಕು ನಮ್ ಕಡೆ. ಏನಾಯ್ತು? ಬನ್ನಿ ಬನ್ನಿ ಮೇಡಮ್ ಅವರಿಗೆ ನಮಸ್ಕಾರಗಳು.
ಅವ್ರಿಗೆ.
ಹೆಂಗಿದ್ದೀರಾ?
ಆರಾಮಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ನಾವು ನಿಮ್ ಕಣ್ಣಿಗೆ ಕಾಣ್ತಾ ಇದೀವಲ್ಲ ಹಾಗೆ ಇದೀವಿ. What kind do you I ಕಮ್ಮಿ ನಿಮ್ ಬಿಡಿ. ವಿಮಿ ವಿಮಿ ನೈಸ್ ಹೇರ್ ಸ್ಟೈಲ್. ಏಯ್ ಏನ್ ನನ್ ಕಣ್ಣು ನನ್ ಕೂದಲು ಬೆಳಕಾಗ್ತೈತೆ ಅಂತ ಹೇಳಿದ್ರೆ ನೈಸ್ ಹೇರ್ ಸ್ಟೈಲ್ ಅಂತ. ಬರೀ ಇಂಥವೇ ಮಾಡಿ ನೀನು. ನೋಡಿ ನೋಡಿ ಇವರು.
ಅಲ್ಲ ರೀ, ಕೂದ್ಲು ಬೆಳಗಾದ್ರೆ ಏನ್ರಿ, ಬೇಕಾದಷ್ಟು ಕಲರ್ಗಳಿದೆ ಇವಾಗ.
ಅಯ್ಯೋ, ನಾವು who is talking friend, YT friend.
ನಂದು ಮೆನ್ಷನ್ ಮಾಡ್ಬೇಕಿತ್ತಾನೆ ಅಲ್ಲಿ ಚಾನಲ್ ಹೆಸರನ್ನ. ಟೈಟಲ್ ಅಲ್ಲಿ ಹೆಸರು ಕೊಡ್ಬೇಕಿತ್ತಾನೆ ನಂದು.
ತಡಿ ತಡಿ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ, ತಡಿ ತಡಿ, ನಿಮ್ದು ಪಿನ್ ಮಾಡ್ತೀನಿ, ಅವಾಗ ಜನಗಳಿಗೆ ಗೊತ್ತಾಗುತ್ತೆ, ಬೇಗ ಬಂದ್ಬಿಡ್ತಾರೆ. ಹಾ ನೋಡಿ, ಪಿನ್ ಮಾಡಿದೀನಲ್ಲ ಅವರೇನೆ ನೋಡಿ, ಎಲ್ಲ ಹೋಗಿ ಅವರ ಚಾನಲ್ ವಿಡಿಯೋ ನೋಡಿ, ಬೇಗ ಡಾಲರ್ ಮಾಡ್ಬೇಕು. Small baby hair style, small baby hair style.
ಅಯ್ಯೋ, ಮುತ್ಕನ್ ಹೇರ್ ಸ್ಟೈಲ್ ಅದು ಎಲ್ಲ ಉದ್ರೋಗಿದೆ ಕೂದ್ಲೆಲ್ಲ, ಮುತ್ಕನ್ ಹೇರ್ ಸ್ಟೈಲ್ ಅಲ್ವಾ ಅದು?
ಏ ಅದು ಹೇಳ್ತೀರಪ್ಪ ವಿಮ್ಮಿ ಅವರು ಪಾಪ ಒಳ್ಳೆ
ಹಲೋ ಹಲೋ ನಯನಾ ಓಂ ಅವರೇ, ಹಾಯ್, ಹೇಗಿದ್ದೀರಾ? ಚೈತ್ರ ಅವರೇ, ಹಾಯ್, ಹೇಗಿದ್ದೀರಾ? Thank you so much ನಮಗೆ ಬಂದಿದ್ದಕ್ಕೆ. Rekha G, thank you so much. ಎಲ್ರದ್ದು ಊಟ ಆಯ್ತಾ?
ಆ ಬನ್ನಿ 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 ಬನ್ನಿ. ಎಲ್ಲಿ ರೇಖಾ ರೋಹಿ ಅವರ? ಹಾಯ್ ರೇಖಾ ಅವರೇ, ಬನ್ನಿ. Hi bro, hi BP bro. Manu super hits, Manu super hits ಅವರೇ, ನಿಮ್ಮ ಚಾನಲ್ ಬಂದಿದೀಯಾ? హాయ్ నైనా ఎంచ ఉన్నారు? చాలా ఉన్నారు. నేను ನಾಲ್ಕು ಉಳಿದಿತ್ತಂತೆ ಈಗ ಎರಡು. ಮತ್ತೆ ಚೇಂಜ್ ಕೊಡ್ಬೇಕಾ?
ಎಷ್ಟೊತ್ತವರೆಗೆ ಮಾಡ್ತೀರಾ ಲೈವ್?
ನೆಟ್ ಖಾಲಿ ಆಗೋ ತನಕ.
12 ಗಂಟೆನಾ?
ನೆಟ್ ಖಾಲಿ ಆಗೋ ತನಕ. ನಾನು ಎಷ್ಟೊತ್ತು ಅಂತ ಇಲ್ಲ.
ಎಷ್ಟು ರೀಚಾರ್ಜ್?
ಈಗ ಜಸ್ಟ್ ಒಂದು ಬ್ಲೂ ಕೊಡಿ ಬ್ರೋ. ಓಕೆ ಓಕೆ ಮನೋಹರ, ನಿಮ್ದು ಚಾನಲ್ ಇದೆ ನೋಡ್ದೆ, ಬ್ಲೂ ಕೊಡ್ತಾ ಇದೀನಿ ನೋಡಿ.
ಓಕೆ ಓಕೆ.
ಇರ್ತೀನಿ ಇರ್ತೀನಿ.
Thank you so much ಎಲ್ಲರೂ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. Hi Mani, hi hi.
ಆಯ್ ಮಣಿಕಂಠವ್ರು ಬರ್ಬೇಕು, ನನ್ ಲೈವ್ ಬಂದ್ರಿ ನಾನು ವಿಷಯ ಹೇಳಲ್ಲ ನಾನು ಈಗ ಮಣಿಕಂಠ.
<laughs>
ನಿಮ್ ಜೊತೆ ನಾನ್ ಮಣಿಕಂಠಂದು ನಮ್ದು ಬೇರೆ ವಿಷಯ ಇದೆ ಪಾಪ, ಮಣಿಕಂಠದೆಲ್ಲ ಹೇಳಕ್ಕಾಗಲ್ಲ ಇಲ್ಲಿ ಲೈವ್ ಅಲ್ಲಿ. ನಿನ್ ಲೈವ್ ಬರ್ತೀನಿ.
ಏನಾಗಿದೆ ಮಣಿಗೆ?
ಹಾ. ಮಣಿಗೆ ಲವ್ ಆಗದೆ.
ಹೌದಾ, ವೈಟಿ ಮೇಲಾ?
ನನ್ ಮೇಲಲ್ಲ, ಬೇರೆಯವ್ರ ಮೇಲೆ. ಆ ನೆಟ್ ಲೂಸ್ ಆಗೋವರೆಗೂ ಮಾಡ್ತೀಯಾ? ಹೂನಪ್ಪ, ನೀನ್ ಬರ್ಬೇಕಲ್ಲ ನೆಟ್ ಟೂಟ ಟೈಟ್ ಆಗಕ್ಕೆ. ಶಬಾನ ಟೀಚರ್ ಮೊಟ್ಟೆ ತಿಂದ್ರಾ?
ಹಾ.
ಹಾ, ನೈಸ್ ಟು ಮೀಟ್ you ಅಕ್ಕ. ಹಾ, ವಿಮ್ಮಿ ಜೈನ್ ಆಗು, ಕೆಳಗಡೆ ಕೊಟ್ಟಿದ್ದೀನಲ್ಲ.
ಮಣಿ ಇವತ್ ಮಣಿಕಂಠ ಇವತ್ತಾದ್ರೂ ಹೇಳ್ತೀರಾ ಏನ್ರಿ ಅದು ಸರ್ಪ್ರೈಸ್ ಮಣಿ? ನನಗ್ ಗೊತ್ತಿಲ್ಲ.
ಹೇಳಲ್ಲ ಮಣಿ, ಹೇಳೋದೇ ಇಲ್ಲ ಬಿಡಿ ಅವರು.
ಯಾಕೆ?
ಯೂಟ್ಯೂಬ್ ಅಲ್ಲಿ ನನ್ ತರನೇ ಸರ್ಚ್ ಮಾಡ್ತಾ ಇದಾರೆ, ಆದ್ರೆ ಸಿಕ್ಕಂಗಿಲ್ಲ. ಕರಿಮಣಿ ಬಾ. ಯಾರು ಕರಿಮಣಿ? ಓ ಕರಿಮಣಿ, ಹಾ ಬನ್ನಿ ಬನ್ನಿ ಬನ್ನಿ, ಮೇಲ್ಗಡೆ ಮೇಲ್ಗಡೆ ಹೋಗಾಯ್ತು, ಮನೆ ಕಡೆಗೆ ಹೋಗಾಯ್ತು. ನೀನು ಓಯೋ ರೂಮ್ ಅಲ್ಲಿ ಇದೆಯಾ? ಸುಮ್ನಿರು ಮಾರಾಯ, ನೀನು ಯಾಕೋ ಬರೀ ಇದು ಮಾಡ್ತೀಯಾ?
ರಿಹಾನ್ ಸೆಲ್ಫಿ ಸ್ಟಿಕ್.
ಶಬಾನ ಅಕ್ಕ ನಮಸ್ಕಾರ ರೀ, ನಮಸ್ಕಾರ ನಮಸ್ಕಾರ ಮಾಡ್ರಿ ರೀ. BPR bro please ನಮ್ಮ ಶರಣ್ ಬ್ರೋ ಅವರಿಗೆ ಲವ್ ಸ್ಟೋರಿ ಅಂತ ಹೇಳಿ.
ಹಾ, ಹೇಳಿ.
ಶರಣ್ ಲವ್ ಸ್ಟೋರಿ ನನಗೆ.
ಜಾಸ್ತಿ